ನಿಮಗೆ ಗೊತ್ತಿದ್ದಂಗೆ ಲಾಸ್ಟ್ ವೀಕು ನಾವು ಒಂದು ಟಿ ಅಸ್ಗರ್ ಅವ್ರಿಗೆ ಅಟ್ಯಾಕ್ ಮಾಡಿದಂತಹ ತ್ರೀ ನಾಟ್ ಸೆವೆನ್ ಕೇಸಸನ್ನು ಹಾಕಿದ್ವಿ ಅದರಲ್ಲಿ ಇವರು ಆರೋಪಿಗೆ ಸಹಾಯ ಮಾಡಿದ್ದು ಮತ್ತು ಎಸ್ಕೇಪ್ ಆಗಲಿಕ್ಕೆ ಸಹಾಯ ಮಾಡಿದ್ದು ಅವ್ರಿಗೆ ಜೊತೆ ಕಂಟಿನ್ಯೂಯಸ್ ಅಲ್ಲಿ ಇದ್ದಿದ್ದು ಅವ್ರದ್ದು ಕೂಡ ಪಾತ್ರ ಕಂಡು ಬಂದಿದ್ದರಿಂದ ಅವರನ್ನು ಅರೆಸ್ಟ್ ಮಾಡಿ ಈಗಾಗಲೇ ನಾ ಹೆಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ಫೋರ್ಟೀನ್ ಆಗಿದೆ ಇಲ್ಲೇ ನಾವು ಬಂಧನ ಮಾಡಿ ಅವರು ಅವರಿಗೆ ಸಹಾಯ ಮಾಡಿದ್ದು ಅವ್ರಿಗೆ ದುಡ್ಡನ್ನ ಕೊಟ್ಟಿರ್ತಾರೆ ಅವ್ರು ಹೊಡೆದು ಓಡಿದ್ದು ಅವ್ರದ್ದು ಅದೇ ಕಾರಲ್ಲಿ ಬಂದಿದ್ದು ಮತ್ತು ಅವನು ವಾಪಸ್ ಹೋಗ್ಬೇಕಾದ್ರೆ ಕೂಡ ಅವ್ರ ಜೊತೆ ಅಲ್ಲಿ ಹೋಗಿರೋದು ಇದೆಲ್ಲವನ್ನು ನಾವು ಪರಿಶೀಲನೆ ಮಾಡಿ ಇದು ಮಾಡಿದ್ದೇವೆ ಮದಮ ಅದು ಅದೇ ಈಗ ಹೇಳಿದನಲ್ಲ ಆಶ್ರಯ ಕೊಟ್ಟಿದ್ದ ಆಧಾರದ ಮೇಲೆ ಅವರಿಗೆ ನಾವು ಈ ಪ್ರಕರಣದಲ್ಲಿ ಅರೆಸ್ಟ್ ಮಾಡಿದ್ವಿ ಮತ್ತೊಂದೆಡೆ ಗಾಯಾಳು ಹಸರ ಒಂದು ಆಸ್ಪತ್ರೆಯಿಂದನೇ ಆಡಿ ಬಿಡಿಕೊಂಡು ಬಿಡ ಮಾಡಿದ್ವಿ ಏನು ಪ್ರಮುಖ ಆರೋಪಿ ಅವ್ರೇನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರನ್ನು ಅರೆಸ್ಟ್ ಮಾಡ್ತಾ ಇಲ್ಲ ಇವರನ್ನ ಎงಗೆ ಬಂದಲ್ಲಿ ಕೂತ್ಕಿದ್ದಾರೆ ಆದರೆ ಆ ಇರ್ಫಾನ್ ಅನ್ನು ಅರೆಸ್ಟ್ ಮಾಡಿದ್ದೀವಿ ಕಂಟಿನ್ಯೂಸ್ ಆಗಿ ನಾವು ಮೊಬೈಲ್ ಆಗಲಿ ಬೇರೆ ತರಹದ ಯಾವ್ದು ಕ್ಲೂಕ್ ಕೊಡದೆ ಇರೋದ್ರಿಂದ ಅದು ಕಷ್ಟ ಆಗ್ತಾ ಇದೆ ಮಾಡ್ತೀವಿ ಈಗಾಗಲೇ ಈ ಪ್ರಕರಣದಲ್ಲಿ ಮೂರು ಕೂಡ ಅರೆಸ್ಟ್ ಮಾಡಿದೀವಿ ಅವ್ರನ್ನೂ ಕೂಡ ಶೀಘ್ರದಲ್ಲೇ ಬಂಧಿಸ್ತೀವಿ ಇದಕ್ಕಾಗಿ ಈಗಾಗಲೇ ಮೂರು ತಂಡಗಳನ್ನೂ ಕೂಡ ನಿಯೋಜನೆ ಮಾಡಿದೆ ಇದನ್ನು ಸುಮಾರು ನಾಲ್ಕೈದು ಕಿಡ್ನಾಪ್ ಕೇಸಲ್ಲೂ ಭಾಗಿಯಾಗಿದ್ದು ಇಲ್ಲ ಆತರ ನಾನು ಪರಿಶೀಲನೆ ಮಾಡಿದ್ದೀನಿ ಆ ತರದ್ ಕಂಡು ಬಂದಿಲ್ಲ ಏನಿದೆ ಅದ್ರ ಬಗ್ಗೆ ಪರಿಶೀಲನೆ